Hi friends, welcome to Deepika YouTube channel. ಇವತ್ತು ತುಂಬಾ ಸ್ಪೆಷಲ್ ಡೇ, because ನನ್ನ ಮಗನ ಬರ್ಡೇ. ನನ್ನ ಮಗ ಅಂದರೆ ಸ್ವಂತ ಮಗ ಅಲ್ಲ, ನಮ್ಮ ಅಕ್ಕನ ಮಗ. ಇವರೇ ನಮ್ಮ ಅಕ್ಕ, ನಮ್ಮ ಭಾವ. ಸೊ ನನಗೆ ಮಗನೇ ಅವನು. ಬೆಳಿಗ್ಗೆನೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ನಾವು ಬರೋದು ಬೆಂಗಳೂರಿಂದ ಬರೋದು ಲೇಟ್ ಆಯಿತು. ಅದಕ್ಕೆ ಸಂಜೆಗೆ ಹೋಗೋಣ ದೇವಸ್ಥಾನಕ್ಕೆ ಅಂತ ಹೇಳಿ ಸಂಜೆಗೆ ದೇವಸ್ಥಾನಕ್ಕೆ ಬಂದ್ವಿ. ನಮ್ಮ ಅಪ್ಪಿ ದೇವಸ್ಥಾನದ ಗೋಪುರ ನೋಡಿ ಏನು ಹೇಳ್ತಾನೆ ನೋಡಿ.
ಹ್ಞೂ, ಬೆಟ್ಟ.
ಗೋಪುರ ನೋಡಿ, ಅಪ್ಪ ಬೆಟ್ಟ ಅದು, ಯಾವ ಬೆಟ್ಟ ಅಪ್ಪ ಅದು ಅಂತ ಕೇಳ್ತಾ ಇದ್ದೇನೆ. ಮಕ್ಕಳು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಲ್ವಾ? ಅವ್ರ ಮಾತುಗಳು ಕೇಳೋಕ್ಕೆ ಒಂಥರ ಚಂದ. ನಾವು ಚಿಕ್ಕರ್ಸಿನ ಕೆರೆಯಲ್ಲಿರುವಂತಹ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ, ಇದು ಇವರ ಮನೆ ದೇವರು. ದೇವಸ್ಥಾನದೊಳಗಡೆ ಬಂದ್ವಿ. ಹಾಗೆ ಪ್ರದಕ್ಷಿಣೆ ಹಾಕಿ ದೇವ್ರ ದರ್ಶನ ಕೂಡ ಚೆನ್ನಾಗೇ ಆಯಿತು. ಏನು ರಶ್ ಇರಲಿಲ್ಲ, ತುಂಬ ಫ್ರೀಯಾಗೇ ಇತ್ತು. ಸೊ ದರ್ಶನ ಎಲ್ಲ ಚೆನ್ನಾಗೇ ಆಯಿತು. ಸ್ವಲ್ಪ ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ತಗೊಂಡು ಹಾಗೆ ದೊಡ್ಡಿಗೆ ಹೋಗಬೇಕು ಅಂತ ಪೂಜೆ ಎಲ್ಲ ಮುಗಿಸ್ಕೊಂಡು KM ದೊಡ್ಡಿಗೆ ಹೊರಟ್ವಿ. ಸನ್ಸೆಟ್ಟು ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಮತ್ತು ದೊಡ್ಡಿಗೆ ಬಂದ್ವಿ. ಅಲ್ಲಿ ಕೇಕ್ ಆರ್ಡ್ರ್ ಮಾಡಿದ್ವಿ, ಕೇಕ್ ಇಸ್ಕೋಬೇಕಿತ್ತು, ಅದಕ್ಕೋಸ್ಕರ ಕೇಕೆಲ್ಲ ಇಸ್ಕೊಂಡು ಮನೆಗೆ ಬಂದ್ವಿ. ಹ್ಯಾಪಿ ಬರ್ತ್ಡೇ ಗುಣ. ಹಾಗೆ ನಮ್ಮ ಸಿಸ್ಟರ್ಸ್ ಎಲ್ಲ ಒಂದೊಂದು ಹಾಯ್ ಮಾಡಿದ್ರು. ಇವಳು ನನ್ನ ತಂಗಿ, ಇವಳು ನಮ್ಮ ಚಿಕ್ಕಮ್ಮನ ಮಗಳು, ಮತ್ತು ಫಸ್ಟ್ ನೋಡಿದ್ವಲ್ಲ ಅವಳು ನಮ್ಮ ಚಿಕ್ಕಮ್ಮನ ಮಗಳೇ. ಸ್ವಲ್ಪ ಸೆಲ್ಫೀಸು ಫೋಟೋಸ್ ಎಲ್ಲ ತಗೊಂಡ್ವಿ. ನೆಕ್ಸ್ಟು ನಮ್ಮ ಅಪ್ಪಿ ಫ್ರೆಂಡ್ಸ್ನೆಲ್ಲ ಇನ್ವೈಟ್ ಮಾಡಿದ್ವಿ. ಸೊ ತೋರಿಸ್ತೀನಿ ನೋಡಿ ಇವಾಗ. ಇವರೇ ನೋಡಿ ಅಪ್ಪಿ ಫ್ರೆಂಡ್ಸ್. ಈ ಮಕ್ಳುಗಳು ಹೆಂಗೆ ಅಂದರೆ ಬೇರೆಯವ್ರ ಫಂಕ್ಷನ್ಸಲ್ಲೆಲ್ಲ ಚೆನ್ನಾಗಿರ್ತಾರೆ, ಅವ್ರ ಫಂಕ್ಷನ್ಸು ಅಂದಾಗಲೇ ತುಂಬ ಚಂಡಿ ಹಿಡಿಯೋದು ಮಾಡೋದು. ಯಪ್ಪಾ, ತುಂಬಾ ಅಳ್ತಾ ಇದ್ದ. ಕೇಕ್ ಕಟ್ ಮಾಡೋ ಅಂದ್ರೂ ಅಳ್ತಿದ್ದ. ಬೇರೆ ದಿನ ಎಲ್ಲ ಚೆನ್ನಾಗಿರ್ತಾನೆ, ಅವ್ನ ಬರ್ಡೇ ಅವ್ನ್ದು ಏನಾದರೂ ಪರ್ಟಿಕ್ಯುಲರ್ ಫಂಕ್ಷನ್ ಇದೆ ಅಂದಾಗಲೇ ಈ ಥರ ಫುಲ್ ಚಂಡಿ ಹಿಡಿದ್ಬಿಡೋದು ಅವನು. ಹೇಗೋ ಸಮಾಧಾನ ಮಾಡಿ ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸಿದ್ವಿ. ಫೋಟೋಸ್ ಬೇಡ, ವೀಡಿಯೋಸ್ ಬೇಡ ಅಂತ ತುಂಬಾ ಹಠ ಮಾಡ್ತಿದ್ದ, ನಂಗೆ ತೆಗಿಬೇಡಿ ಅಂತ ಅಳ್ತಿದ್ದ. ನಮಗೆ ಫೋಟೋ ತೆಗೆಸ್ಕೊಳ್ಳೋ ಮೂಡೇ ಹೋಗ್ಬಿಡ್ತು ನಮಗೆ. ಮತ್ತು ಅವನ ಪೇರೆಂಟ್ಸ್ ಅವ್ರಿಗೆ ಸರ್ಪ್ರೈಸ್ ಕೊಟ್ಟರು.
ಸೈಡ್ ಸೈಡ್ ಹೋಗ್ರಿ, ಸೈಡ್ ಹೋಗ್ರಿ.
ಯಾಕೆ?
ಮಾಡ್ತಾರೆ ಪೂಜೆ. ಸಣ್ಣ ಮಾಡ್ಕೊಂಡು.
ಆನ್ ಆಮೇಲೆ ಕಿತ್ತಾಕ್ಬಿಡ್ತಾನೆ ಎಲ್ಲ ತೋರಿಸ್ಬಿಡು.
ನೈ ನಿಮ್ಮ ಸೈಡ್ ಬಾರಿ. ಫೋಟೋ ತೆಗೀರಿ.
ಅಪ್ಪಿ ಇಲ್ಲಿ ಲವ್ ಅಪ್ಪಿ, ಇವಾಗ ನೋಡಿ ಇಲ್ಲಿ. ಲವ್ ಅಪ್ಪಿ.
ಅವ್ನು ನೋಡೋದಿಲ್ಲ ಕಣ್ಬಿಡಿ ಅವನು.
ಏ, ಅವ್ನು ಹಿಂಗ್ ಅನ್ಕೊಂಡ್ ಹಿಂಗ್ ಇದ್ ಮಾಡ್ತಾನೆ.
ಗಾಡಿ ಓಡಿಸ್ತಾರಲ್ಲ.
ಸೈಕಲ್ ನೋಡಿದ ಮೇಲಂತೂ ಫುಲ್ ಖುಷಿ ಆಗೋದ ನೋಡಿ ಅವ್ನ ಖುಷಿನ.
ಹಂಗೋಗು, ಅಡ್ಡ ತಾತನ್ ಚಕ್ ಹೋಗು.
ಅಲ್ಲಿ ತಾತನ್ ತಕೋಗೋ.
ಬಾ ಹಿಂಗೆ.
ನೀನ್ ಕೂತ್ಕೊ ಹಿಂದ್ಗಡೆ. ಇರಪ್ಪಿ.
ಇರಪ್ಪ, ಹಾಕ ಕೂತ್ಕೊತಾಳೆ.
ಹಾ, ಹೋಗ ಈ ಸತ.
ಬಾ.
ರಯ್ಯ ರಯ್ಯ.
ಕತ್ತಿದ್ ಮ್ಯಾಕೆ.
ಹಾ, ತುಳಿಯಪ್ಪ, ಇದು ತುಳಿ ಇದು. ಹ್ಞೂ, ಈಗ ತುಳಿ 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 ತುಳಿ.
ಅವ್ನಿಗೆ ಐಡಿಯಾ ಗೊತ್ತಾದ್ರೆ ಹಿಂಗ್ ಅಂತಾನೆ. ಏಯ್.
ಮುಂದೆ ಮುಂದೆ.
ತುಳಿ.
ಅಪ್ಪಿ.
ಕತ್ತೆತ್ತಿ.
ಹಿಂಗನ್ನು ಅಪ್ಪಿ, ಹಿಂಗನ್ನು.
ಅವನು ಹಂಗಂತ ಹಂಗಂತ ತುಳಿತಾನೆ ಕಣೋ.
ತುಳಿ.
ಸೈಕಲ್ ನೋಡಿದ ಮೇಲಂತೂ ಫುಲ್ ಖುಷಿನೂ ಆಗೋದ, ಮತ್ತು ನೈಟ್ 12 ಗಂಟೆ ತನಕ ಸೈಕಲಿಂದ ಕೆಳಗೆ ಇಳ್ದೇ ಇಲ್ಲ. ಫೈನಲಿ ನನ್ನ ಸರ್ಪ್ರೈಸು, ನಾನು ಹೇಳಿದ್ನಲ್ಲ ನಮ್ಮ ಅಪ್ಪನ ಫೋನ್ ತೊಗೊಬಂದಿದ್ದೆ ಅಂತ, ಸೊ ಆ ಸರ್ಪ್ರೈಸ್ನ ಕೊಡೋಣ ಅಂತ ಹೇಳಿ ನಾನು, ನನ್ನ ಅಕ್ಕ ಅವರು, ಇವಳು ನನ್ನ ತಂಗಿ ಎಲ್ಲ ಸೇರಿಕೊಂಡು ಕೊಡ್ತಾಯಿದ್ದೀವಿ. ಇವರಂತೂ ತುಂಬ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಾಯಿದ್ರು. ಯಾಕಂದರೆ ನಾನು ಯಾವತ್ತೂ ಏನು ಇವ್ರಿಗೆ ಯಾವುದೇ ಗಿಫ್ಟ್ ಆಗಲಿ ಏನೇ ಆಗಲಿ ನಾನು ಇವ್ರಿಗೆ ಕೊಟ್ಟಿಲ್ಲ. ಅಮ್ಮನಿಗೆ ಸ್ಯಾರಿ, ಅಪ್ಪನಿಗೆ ಆವಾಗಲೇ ಒಂದು ವೀಡಿಯೋ ಹಾಕಿದ್ನಲ್ಲ ಮೊಬೈಲು ಅಂತ ಹೇಳಿ, ಮೊಬೈಲ್ಗೆ ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಬಂದಿದ್ದೆ. ಹಾಗೆ ಕೊಟ್ಟರೆ ಬಾಕ್ಸ್ ನೋಡ್ಬಿಟ್ಟು ಕಂಡುಹಿಡಿದ್ಬಿಡ್ತಾರೆ ಮೊಬೈಲು ಅಂತ. ಸೊ ಎಲ್ಲರೂ ವಾಚು ಅಂತ ಗೆಸ್ ಮಾಡಿದರು. ನಾವೇನು ಗಿಫ್ಟ್ ಕೊಡ್ತೀವಿ ಅನ್ನೋದೆಲ್ಲ ಇಂಪಾರ್ಟೆಂಟು, ನಾವೇನೇ ಕೊಟ್ರೂ ಅವ್ರ ಮುಖದಲ್ಲಿ ಬರೋ ನಗು ಇದೆಯಲ್ಲ, ವಾವ್, ಈ ನಗುನೇ ನನಗೆ ಬೇಕಾಗಿರೋದು. ನಮ್ಮಪ್ಪ ನಮ್ಮಮ್ಮ ಯಾವಾಗಲೂ ಇದೇ ಥರ ಖುಷಿ ಖುಷಿಯಾಗಿರಬೇಕು. ಆ ದೇವ್ರ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ನಾನು ಪ್ರೀತಿಸೋ ಜೀವಗಳು ಯಾವಾಗಲೂ ಖುಷಿಯಾಗಿರಬೇಕು. ನನ್ನ ಫಸ್ಟ್ ಪ್ರಿಯಾರಿಟಿ ಇವ್ರಿಗೇನೆ.
ಮೊಬೈಲ್.
ಇವರೇನು ಕೇಳಲ್ಲ, ನೀವು ಚೆನ್ನಾಗಿದ್ರೆ ಸಾಕು ಅಂತ ಹೇಳ್ತಾರೆ. ಆದರೆ ನಾನು ನೀವು ಚೆನ್ನಾಗಿರಬೇಕು ಅಂತ ನಾನು ಬಯಸ್ತೀನಿ. Thank you for watching. Bye.